ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. karnataka tamoto market ಬೆಲೆ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬನ್ನಿ ತಿಳ್ಕೊಳ್ಳೋಣ. ನಾಟಿ ಟೊಮೊಟೊ ಕ್ವಾಲಿಟಿ ತ್ರೀ ಪ್ರತಿ ಹದಿನೈದು ಕೆ ಜಿ ಬಾಕ್ಸಿಗೆ ಐವತ್ತು ರೂಪಾಯಿಂದ ನೂರ ಇಪ್ಪತ್ತು ರೂಪಾಯಿ ಆಗಿದೆ. ನಾಟಿ ಟೊಮೊಟೊ ಕ್ವಾಲಿಟಿ ಟೂ ಪ್ರತಿ ಹದಿನೈದು ಕೆ ಜಿ ಬಾಕ್ಸಿಗೆ ನೂರ ಮೂವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಆಗಿದೆ. ನಾಟಿ ಟೊಮೊಟೊ ಕ್ವಾಲಿಟಿ ಒನ್ ಪ್ರತಿ ಹದಿನೈದು ಕೆ ಜಿ ಬಾಕ್ಸಿಗೆ ಇನ್ನೂರು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಆಗಿದೆ. ಅದೇ ರೀತಿ ಸೀಡ್ಸ್ ಟೊಮೊಟೊ ಕ್ವಾಲಿಟಿ ತ್ರೀ ಹದಿನೈದು ಕೆ ಜಿ ಬಾಕ್ಸ್ ಐವತ್ತು ರೂಪಾಯಿಂದ ನೂರ ಮೂವತ್ತು ರೂಪಾಯಿ ಆಗಿದೆ. ಸೀಡ್ಸ್ ಟೊಮೊಟೊ ಕ್ವಾಲಿಟಿ ಟು ಹದಿನೈದು ಕೆ ಜಿ ಬಾಕ್ಸ್ ನೂರ ಎಪ್ಪತ್ತು ರೂಪಾಯಿಂದ ಇನ್ನೂರ ನಲವತ್ತು ರೂಪಾಯಿವರೆಗೂ ಆಗಿದೆ. ಅದೇ ರೀತಿ ಸೀಡ್ಸ್ ಟೊಮೊಟೊ ಕ್ವಾಲಿಟಿ ತ್ರೀ ಹದಿನೈದು ಕೆ ಜಿ ಬಾಕ್ಸ್ ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿವರೆಗೂ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ.